ಸಾಲಿನ ದಾಟಿ ಅದಕ್ಕೆ ಕೇಳು.
ಹೌದು.
ಏನ ಕೋಣತಾನೆಂದು ಏನ ಕೋಣತ ನಿನ್ನ ಮೈಯಾಗ ಅವವಿಲ್ಲ ಎಲುವ. ಏನ ಕೋಣತಾನೆಂದು ಏನ ಕೋಣತ ನಿನ್ನ ಮೈಯಾಗ ಅವವಿಲ್ಲ ಎಲುವ. ಕರುನಾಡಿ ಆಗಿದೆ ಚೆನ್ನ. ಕ್ರಾಂತಿಯ ಕಿರಣ ನೀ, ಕ್ರಾಂತಿಯ ಕಿರಣ, ಕರುನಾಡಿ ಆಗಿದೆ ಚೆನ್ನ. ಕ್ರಾಂತಿಯ ಕಿರಣ,
ಕ್ರಾಂತಿಯ ಕಿರಣ ಕರುನಾಡಿ ಆಗಿದೆ ಚಿನ್ನ. ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ ಕರುನಾಡಿ ಆಗಿದೆ ಚಿನ್ನ.
ದುಷ್ಟ ಬ್ರಿಟಿಷರಿಗೆ ಮುಖ ಸೇವೆ ಮಾನ, ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ. ದುಷ್ಟ ಬ್ರಿಟಿಷರಿಗೆ ಮುಖ ಸೇವೆ ಮಾನ, ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ. ಕಾಯುತ್ತ ಕೂತಾರ ನಿಮ್ಮ ಅಭಿಮಾನಿ ಜನ ಮತ್ತೆ ಹುಟ್ಟಿ ಬಾರೋಣ. ಕ್ರಾಂತಿಯ ಕಿರಣ ನೀ, ಕ್ರಾಂತಿಯ ಕಿರಣ, ಕರುನಾಡಿಗೆ ಆಗಿದೆ ಚನ್ನ. ಕ್ರಾಂತಿಯ ಕಿರಣ ನೀ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿದೆ ಚನ್ನ.
ದುಷ್ಟ ಬ್ರಿಟಿಷರಿಗೆ ಒಗ್ಗಿಸಿದ ಮರಣ, ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ. ದುಷ್ಟ ಬ್ರಿಟಿಷರಿಗೆ ಒಗ್ಗಿಸಿದ ಮಣ್ಣ,
ನಾಡಿನ ಸಲುವಾಗಿ ಪ್ರಾಣ. ಕಾಯುತ್ತ ಕುಂತದು ನಿನ್ನ ಅಭಿಮಾನಿ ಜನ ಮತ್ತೆ ಹುಟ್ಟಿ ಬಾರೋಣ.
ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ,
ಕರುನಾಡಿಗಾಗಿ ಚಿನ್ನ. ಕ್ರಾಂತಿಯ ಕಿರಣ, ನೀ ಕ್ರಾಂತಿಯ ಕಿರಣ,
ಕರುನಾಡಿಗಾಗಿ ಚಿನ್ನ.
ಗಂಡು ನಾಡ ಬೆಳಗಾವ ಜಿಲ್ಲಾ ಐತಿ ಸಂಗೊಳ್ಳಿ ಊರ ಸ್ಥಾನ. ಸತಿಪತಿಯವರು ಕ್ಯಾನ್ಸವ ಭರಮಾನ ಮಾಡ್ತಿದರು ಸರಳ ಜೀವನ. ಸತಿಪತಿಯವರು ಕ್ಯಾನ್ಸವ ಭರಮಾನ ಮಾಡ್ತಿದರು ಸರಳ ಜೀವನ. ಇವರ ಉದರಕ ಹುಟ್ಟ್ಯಾವ ರತ್ನ, ಹುಲಿ ಹಂಗ ಬೆಳದರಾಯಣ. ಇವರ ಉದರಕ ಹುಟ್ಟ್ಯಾವ ರತ್ನ, ಹುಲಿ ಹಂಗ ಬೆಳದರಾಯಣ. ಗರಡಿನ ಮನಿಯಾಗ ತಾಲೇಮ ಹೊಡದು ಆಗೆ ನಿಂತಾನ ಪೈಲ್ವಾನ. ಏನ ಕೋಣತ ನಿಂದು, ಏನ ಕೋಣತ ನಿನ್ನ ಮೈಯಾಗ ಅದವಿಲ್ಲ ಎಲ್ಲವ. ಮೆಣಸು ಮೆಣಸಿನ ನೀಡಿ ಕೊಟ್ಟ ಬರೆ ಮಂದಿಗೆ ತೋರ್ಸಾತಿ ನಿನ್ನ ಚಲುವ.
ಬ್ರಿಟಿಷರಿಗೆ ಹೊಚ್ಚಿದ ಮಣ್ಣ,
ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ.
ದುಷ್ಟ ಬ್ರಿಟಿಷರಿಗೆ ಹೊಚ್ಚಿದ ಮಣ್ಣ, ನಾಡಿನ ಸಲುವಾಗಿ ಪ್ರಾಣ.
ಕಾಯುತ್ತ ಕುಂತದ ನಿಮ್ಮ ಅಭಿಮಾನಿ ಜನ ಮತ್ತೆ ಹುಟ್ಟಿ ಬಾರೋಣ.
ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ. ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ.
ಕಿತ್ತೂರು ಸ್ಥಾನ ಚೆನ್ನಮ್ಮ ದೇವಿ ಆಸ್ಥಾನ, ರಾಯಣ್ಣ ಮಾಡ್ತಿದ ರಕ್ಷಣಾ. ದುಷ್ಟ ಬ್ರಿಟಿಷರು ಎತ್ತಾರ ಕಾಣ, ಮಾಡ್ಕೋಬೇಕಂದರ ಸ್ವಾಧೀನ. ದುಷ್ಟ ಬ್ರಿಟಿಷರು ಎತ್ತಾರ ಕಾಣ, ಮಾಡ್ಕೋಬೇಕಂದರ ಸ್ವಾಧೀನ. ರಕ್ತ ಕುದಿತಿತ್ತ ಒಂದೇ ಸವನ, ಖಡ್ಗ ಹಿಡದಾನ ನಮ್ಮ ರಾಯಣ್ಣ. ರಕ್ತ ಕುದಿತಿತ್ತ ಒಂದೇ ಸವನ, ಖಡ್ಗ ಹಿಡದಾನ ನಮ್ಮ ರಾಯಣ್ಣ. ಯುದ್ಧಕ್ಕ ಹೊಂಟಾನ ಕರ್ಕೊಂಡು ತನ್ನ ಸೈನ್ಯ, ಭಾರತಾಂಬೆ ಎದ್ದಳವನ ಧ್ಯಾನ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ, ಬ್ರಿಟಿಷರಿಗೆ ಮುಖಶಿದೆ ಮಣ್ಣ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಕ್ಷಣ.
ಬ್ರಿಟಿಷರಿಗೆ ಹೊಚ್ಚಿದೆ ಮಣ್ಣ, ನಾಡಿನ ಸಲುವಾಗಿ ಹೊಟ್ಟಿದೆ ಪ್ರಾಣ. ದೊಡ್ಡ ಬ್ರಿಟಿಷರಿಗೆ ಹೊಚ್ಚಿದೆ ಮಣ್ಣ, ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ.
ಕಾಯುತ್ತ ಕುಂತಾವ ಎಲ್ಲ ಅಭಿಮಾನಿ ಜನ, ಮತ್ತೆ ಹುಟ್ಟಿ ಬಾರೋಣ.
ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಕಿರಣ. ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಕಿರಣ.
ಬ್ರಿಟಿಷರ ಜೋಡಿ ಯುದ್ಧ ನಡಿತ ಗರ್ಜನ, ತೆರೆದ ನಾರಾಯಣ ಉಗ್ರಗಾನ. ಒಂದೇ ಏಟಿಗೆ ತೆಗಿತಿದ್ದ ಗೋಣ, ನಡುತ್ತಿತ್ತ ಯುದ್ಧದ ರಾಣ. ಒಂದೇ ಏಟಿಗೆ ತೆಗಿತಿದ್ದ ಗೋಣ, ನಡುತ್ತಿತ್ತ ಯುದ್ಧದ ರಾಣ. ಮೋಸ ಮಾಡ್ಯಾರ ನಮ್ಮ ಜನ, ಸ್ವಲ್ಪ ಹಿಡಲಿಲ್ಲ ನಮ್ಮವರ ಕೋನ. ಮೋಸ ಮಾಡ್ಯಾರ ನಮ್ಮ ಜನ, ಸ್ವಲ್ಪ ಹಿಡಲಿಲ್ಲ ನಮ್ಮವರ ಕೋನ.
ಮದ್ದಿನ ಕುಳಗ ಸಗಣಿ ಬರೆಸಿ ಹಿಂದ ನಿಂತ ನಗತಾರ, ಎಂತಾದ ಇವರ ಗೋಣ. ಕ್ರಾಂತಿಯ ಕಿರಣ ನೀ, ಕ್ರಾಂತಿಯ ಕಿರಣ, ಬ್ರಿಟಿಷರಿಗೆ ಆಗಿದೆ ಕಣ್ಣ. ಕ್ರಾಂತಿಯ ಕಿರಣ ನೀ, ಕ್ರಾಂತಿಯ ಕಿರಣ, ವೈರಿಗೆ ಮುಖಸೇವೆ ಮರಣ.
ಬ್ರಿಟಿಷರಿಗೆ ಮುಗಿಸಿದೆ ಮರಣ, ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ. ದೊಡ್ಡ ಬ್ರಿಟಿಷರಿಗೆ ಹೊಡಿಸಿದೆ ಮರಣ, ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ. ಗಾಯುತ್ತ ಕುಂತ
ನಿಮ್ಮ ಅಭಿಮಾನಿ ಜನ ಮತ್ತೆ ಹುಟ್ಟಿ ಬಾರೋಣ.
ಕ್ರಾಂತಿಯ ಕಿರಣ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ. ಕ್ರಾಂತಿಯ ಕಿರಣ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ.
ಏ ಬ್ರಿಟಿಷರ ಜೋಡಿ ಯುದ್ಧ ನಡೀತ ಗರ್ಜನ, ತೆರೆದ ರಾಯನ ಉಗ್ರ ಗಾನ. ಒಂದೇ ಏಟಿಗೆ ತೆಗಿತಿದ್ದ ಗೋಣ, ನಡಗುತ್ತಿತ್ತು ಯುದ್ಧದ ರಾಣ. ಒಂದೇ ಏಟಿಗೆ ತೆಗಿತಿದ್ದ ಗೋಣ, ನಡಗುತ್ತಿತ್ತು ಯುದ್ಧದ ರಾಣ. ಮೋಸ ಮಾಡ್ಯಾರ ನಮ್ಮ ಜನ, ಸ್ವಲ್ಪ ಹಿಡಲಿಲ್ಲ ರಾಯನ ಕೋನ. ಮೋಸ ಮಾಡ್ಯಾರ ನಮ್ಮ ಜನ, ಸ್ವಲ್ಪ ಹಿಡಲಿಲ್ಲ ನಮ್ಮರ ಕೋನ. ಮದ್ದಿನ ಕುಳಗ ಸಗಣಿ ಬೆರೆಸಿ ಹಿಂದ ನಿಂತ ನಗತಾರ, ಎಂತಾದ ಇವರ ಗೋಣ.
ಏ
ಚಾಲಿನ ದಾಟಿ ಏನ ಕೋಣ ತಾನೆಲ್ಲ, ಏನ ಕೋಣ ನಿನ್ನ ಮೈಯಾಗ ಅದವಿಲ್ಲ ಎಲ್ಲವ.
ಏನು?
ಏನ ಕೋಣ ತಾನೆಲ್ಲ, ಏನ ಕೋಣ ನಿನ್ನ ಮೈಯಾಗ ಅದವಿಲ್ಲ ಎಲ್ಲವ.
ಬ್ರಿಟಿಷರಿಗೆ ಮುಗಿಸಿದೆ ಮರಣ, ನಾಡಿನ ಸಲುವಾಗಿ ಒತ್ತಿದೆ ಪ್ರಾಣ. ಬ್ರಿಟಿಷರಿಗೆ ಮುಗಿಸಿದೆ ಮರಣ, ನಾಡಿನ ಸಲುವಾಗಿ ಒತ್ತಿದೆ ಪ್ರಾಣ. ಕಾಯುತ್ತ ಕುಂತ ನಿನ್ನ ಅಭಿಮಾನಿ ಜನ
ಮತ್ತೆ ಹುಟ್ಟಿ ಬಾರೋಣ.
ಕ್ರಾಂತಿಯ ಕಿರಣ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಕಿರಣ. ಕ್ರಾಂತಿಯ ಕಿರಣ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಕಿರಣ.
ಏ ನಮ್ಮ ಹುಲಿನ ಹಿಡಿಯಲಕ ಬ್ರಿಟಿಷರು ಹಾಕ್ಯಾರ ಪ್ಲಾನ. ಸಂಗೊಳ್ಳಿ ರಾಯಣ್ಣನ ಹಿಡಿದು ಕೊಟ್ಟಾರ, ಕೊಡ್ತೇವೆ ರೊಕ್ಕ ರೂಪಾಯಿ ಚೆನ್ನ. ಸಂಗೊಳ್ಳಿ ಹುಲಿನ ಹಿಡಿದು ಕೊಟ್ಟಾರ, ಕೊಡ್ತೇವೆ ರೊಕ್ಕ ರೂಪಾಯಿ ಚೆನ್ನ. ಬೋರೆ ಹಳದಾಗ ನಮ್ಮ ರಾಯಣ್ಣ ಮೈಯ ಮರೆತು ಮಾಡ್ತಿದ್ದು ಸ್ನಾನ. ಬೋರೆ ಹಳದಾಗ ಸುರರಾಯಣ್ಣ ಮೈಯ ಮರೆತು ಮಾಡ್ತಿದ್ದು ಸ್ನಾನ. ರೊಕ್ಕಿನ ಆಸೆಕ ಹಿಡದು ಕೊಟ್ಟಾನ ಸ್ವಾದಾರ ಮಾವ ಲಕ್ಕಣ್ಣ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ.
ಬ್ರಿಟಿಷರಿಗೆ ಮಚ್ಚಿದ ಮಾನ, ನಾಡಿನ ಸಲುವಾಗಿ ಕೊಟ್ಟಿದ ಪ್ರಾಣ. ಬ್ರಿಟಿಷರಿಗೆ ಮುಚ್ಚಿದ ಮಣ್ಣ, ನಾಡಿನ ಸಲುವಾಗಿ ಪ್ರಾಣ.
ಆಹಾ.
ಕಾಯುತ್ತ ಕುಂತ
ಮತ್ತೆ ಹುಟ್ಟಿ ಬಾರೋಣ.
ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ದಿಚ್ಚನ್ನ. ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ದಿಚ್ಚನ್ನ.
ಏ ಬೇಡಿ ಹಾಕಿ ನಡೆಸುತ್ತ ತಂದ್ರ ಕೇಳಾರೆ ನಂದಗಾಡತಾನ. ಕರುನಾಡಿನ ಎಲ್ಲ ಜನ ಮಾಡ್ತಿದ್ರು ಬಹಳ ರೋದನ. ಕರುನಾಡಿನ ಎಲ್ಲ ಜನ ಮಾಡ್ತಿದ್ರು ಬಹಳ ರೋದನ. ತಾಯಿ ಕೆಂಚವ್ವ ತೂರಡಿ ಮಣ್ಣ ಅಳತಾಳ ಒಂದೇ ಸವನ. ತಾಯಿ ಕೆಂಚವ್ವ ತೂರಡಿ ಮಣ್ಣ ಅಳತಾಳ ಒಂದೇ ಸವನ. ಬ್ರಿಟಿಷರು ಕೇಳ್ತಾರ ಸಂಗೊಳ್ಳಿ ರಾಯಣ್ಣನ, ಕೊನೆಯದಾಗಿ ನೋಡು ನಿನ್ನ ಜಾನ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಲನ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಲನ.
ಬ್ರಿಟಿಷರಿಗೆ ವಂಚಿದ ಮಾನ, ನಾಡಿನ ಸಲುವಾಗಿ ಕೊಟ್ಟಿದ ಪ್ರಾಣ. ಬ್ರಿಟಿಷರಿಗೆ ಒಚ್ಚಿದ ಮನ, ನಾಡಿನ ಸಲುವಾಗಿ ಕೊಟ್ಟಿನ ಪ್ರಾಣ. ಕಾಯುತ್ತ ಕುಂತ ನಿನ್ನ ಅಭಿಮಾನಿ ಜನ ಮತ್ತೆ ಒತ್ತಿ ಬಾ ಅಣ್ಣ. ಕ್ರಾಂತಿಯ ಕಿರಣ ಕರುನಾಡಿಗಾಗಿ ಚಿನ್ನ.
ಏ ಬೇಡಿ ಹಾಕಿ ನಡೆಸುತ್ತ ತಂದ್ರ ಕೇಳಾರೆ ನಂದಗಾಡ ತಾನ. ಕರುನಾಡಿನ ಎಲ್ಲ ಜನ ಮಾಡ್ತಿದ್ರು ಬಹಳ ರೋದಾನ. ಕರುನಾಡಿನ ಜನರು ಎಲ್ಲ ಮಾಡ್ತಿದ್ರು ಬಹಳ ರೋದಾನ. ತಾಯಿ ಕೆಂಚವ್ವ ಕೆಂಚವ್ವ ಅಳ್ತಾಳ ಒಂದೇ ಸವನ, ಮಗನ ಕಳಿಲಂಗ ಇರಲಂಗ ನಾನ. ತಾಯಿ ಕೆಂಚವ್ವ ಅಳ್ತಾಳ ಏನು?
ಏನಾಯ್ತು?
ಅದಕ್ಕೆ ತಮ್ಮ ಯಾವ ಬೈಲಹೊಂಗಲ ತಾಲೂಕ ಬೆಳಗಾವ ಜಿಲ್ಲಾ ಮಲಪ್ರಭಾ ನದಿಯ ದಂಡಿಯ ಮ್ಯಾಗ ಸಣ್ಣ ಹಳ್ಳಿ ಸಂಗೊಳ್ಳಿ ಗ್ರಾಮದೊಳಗ ತಾಯಿ ಕೆಂಚವ್ವ ತಂದಿ ಬರಮಣ್ಣನ ಪುಣ್ಯವದೊಳಗ ಜನಸಿ ಬಂದ ಯಾರು?
ಏನೋ ಹೌದಾ? ಸಣ್ಣ ಹಳ್ಳಿ ಯಾರು ಹುಟ್ಟಿ ಬಂದ್ರ ಅಲ್ಲಿ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹೌದು,
ಗರಡಿನ ಮನೆಯೊಳಗ ತಾಲೀಮ್ ಹೊಡೆದು ಕುಸ್ತಿ ಆಡಿ ಕುರಿ ಹಾಲ ಕುಡಿದು
ಪೈಲ್ವಾನ ಆಗಿದೆ, ಪೈಲ್ವಾನ.
ಕಿತ್ತೂರ ಚೆನ್ನಮ್ಮಗ ಬಲಗೈ ಭಂಟಾಗಿ ನಿಂತಿದ್ದ.
ಹೌದು,
ಒಂದಾನ ಒಂದು ದಿವಸ ರಾಣಿ ಚೆನ್ನಮ್ಮದೇವಿ ಕೇಳ್ತಾಳ ರಾಯಣ್ಣಗ,
ಏನಂತ ಕೇಳಿದ ಮಾತ?
ಎಲ್ಲೋ ರಾಯಣ್ಣ ಕೆಂಪು ಮೋತಿ ಬ್ರಿಟಿಷರ ಕಿತ್ತೂರು ಕೋಟಿ ಮ್ಯಾಗ ಮುತ್ತಿಗೆ ಹಾಕ್ಯಾರ, ಆ ಬ್ರಿಟಿಷರ ರುಂಡ ಕರ್ದು ನನ್ನ ಪಾದಿಗರ್ಪಣೆ ಮಾಡೋ ರಾಯಣ್ಣ ಅಂದ ಕೂಡ್ಲಿ ರಾಯಣ್ಣ ಚಮನ್ ಚೆನ್ನಮ್ಮದೇವಿಗೆ ಮಾತು ಹೇಳ್ತಾನ,
ಹಾ, ಅವಾಗ ಏನಂತ ಹೇಳಿದ ಮಾತ?
ತಾಯಿ ನೂರಕ್ಕ ನೂರು ರುಂಡ ಕಡ್ಕೊಂಡು ಬರ್ತೀನಿ, ಒಂದೇ ರುಂಡ ಕಡಿಮೆ ಬಿತ್ತಪ್ಪ ಅಂತಂದ್ರ ನನ್ನ ರುಂಡಾನೆ ಕಡ್ದು ನಿನ್ನ ಪಾದಿಗೆ ಅರ್ಪಣೆ ಮಾಡ್ತೇನೆ ಅಂತೇಳಿ ರಾಯಣ್ಣ ಚೆನ್ನಮ್ಮದೇವಿಗೆ ಮಾತು ಕೊಟ್ಟ.
ಖರೆ. ಹೌದ್ ಹೌದೌದಲ್ಲ?
ಅಂತ ಸೂರ ರಾಯಣ್ಣಗ ನಮ್ಮವರೇ ನಮಗ ಮೋಸ ಮಾಡಿ ಕಾಸು ಮಾವು ಲಕ್ಕಣ್ಣ ರೊಕ್ಕಿನ ಆಸೆಕ್ಕಾಗಿ ಬ್ರಿಟಿಷರ ಕೈಯೊಳಗೆ ಹಿಡಿದು ಕೊಟ್ಟ.
ಹಾ, ಹೌದೌದಲ್ಲ?
ಅವಾಗ ಸಂಗೊಳ್ಳಿ ಹುಲಿಗೆ ಕಾಲಿಗೆ ಕೈಗೆ ಬೇಡಿ ಹಾಕಿ ಎಲ್ಲಿಗೆ ತಂದರು?
ಎಲ್ಲಿ ತರ್ತಾರವ?
ನಂದಗಡ ಗ್ರಾಮಕ್ಕೆ ತಂದರ ತಮ್ಮ.
ಹೌದೌದಲ್ಲ?
ಗಲ್ಲಿಗೆ ಹಾಕುವಂತ ಟೈಮದಾಗ ತಾಯಿ ಕೆಂಚವ್ವ ಬೋರ್ಯಾಡಿ ಹೇಳ್ತೇಳು.
ಏನಂತ ಹೇಳಿ
ಅವಾಗ ಬ್ರಿಟಿಷರ ಕೇಳ್ತಾರ ರಾಯಣ್ಣಗ, ಎಲ್ಲೋ ರಾಯಣ್ಣ ನಿನ್ನ ಕೊನೆಯ ಆಸೆ ಏನದ ಹೇಳಂದ ಕೂಡ್ಲೆ ಅವಾಗ ರಾಯಣ್ಣ ಹೇಳ್ತಾನ,
ಏನಂತ ಕೇಳಿದ್ರ ಮಾತ? ಏನಂತ ಹೇಳಿದ ಮಾತ?
ಹಗಲ ಬಾರದೊಳಗ ಮುಗುಲ ಹರಿದ ಹೆಗಲ ಮೇಲೆ ಬಿದ್ರು, ಹಗಲ ಬಾರದೊಳಗ ಮುಗುಲ ಹರಿದ ಹೆಗಲ ಮೇಲೆ ಬಿದ್ರು, ಬಗಲ ಎತ್ತು ಕುಲ ಲೋಯದು ಕುರು ಕುಲ ಅಂತ ಹೇಳ್ತಿದ್ದ ರಾಯಣ್ಣ.
ಮೈ ಮೇಲೆ ಬಿದ್ರು. ಹೌದೌದಲ್ಲ?
ಅಂತ ಸೂರ.
ರಾಯನ ಹುಟ್ಟಿದ ದಿವಸ ಜೆಂಡ ಹಾರ್ತದ.
ರಾಯಣ ಗಲ್ಲಿಗೆ ಹಾಕಿದ ಸುಜಿ ಜೆಂಡ ಹಾರ್ತದಿವ.
ಅದಕ್ಕೆ ಇರ್ಲಿ ತಮ್ಮ.
ನಾಳೆ ನೀವು ಸತ್ರು ನಿಮ್ಮ ಜೆಂಡ ಹಾರ್ತಾವ.
ಎಂತವು ಯಾಕಪ್ಪ ಅಂತಂದ್ರ ಅದಕ್ಕಲ್ಲೇ ರಾಯಣ್ಣನ ಮ್ಯಾಗಿಂದ ಜಾನಪದ ಏನಪ್ಪಾ ಅಂತಂದ್ರ ಡೈಲಾಗ್ ಹೇಳ್ತಾರೆ ಏನಂತೇಳಿ, ಕಣ್ಣ ತೆರೆದ ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದಾಗ ನಕ್ಕಂಗ ಕೂಸ.
ಏ ನಿಮ್ಮ ಬಾರಿ ಹೆಂಗಿವ? ಏನಂತ ಹೇಳಿ? ಕೂಸ.
ಕಣ್ಣ ತೆರೆದ ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದಾಗ ನಕ್ಕಂಗ ಕೂಸ. ಹುಲಜಂತ್ಯಾಗ ಭಂಡಾರ ಹಾರುದು ಬಹಳ ಬಿರುಸ.
ಬಾಳ ಬಿರ್ಸ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕದ ರಾಯಣ್ಣ ಹುಟ್ಟಿದ ದಿವಸ ಅಂತಕ್ಕಂತ ಮಾತು ಹೇಳ್ಯಾರ.
ಹೌದೌದ್ರಲ್ಲ?
ಅದಕ್ಕ ಇಲ್ಲಿ ರಾಯಣ್ಣ ಹುಟ್ಟಿದ ದಿವಸ ಜೆಂಡ ಹಾರ್ತದ ತಮ್ಮ, ರಾಯಣ್ಣಗ ಗಲ್ಲಿಗೆ ಹಾಕಿದ ದಿವಸ ಜೆಂಡ ಹಾರ್ತದ.
ಹೌದು.
ಅಂತ ಸೂರ ರಾಯಣ್ಣನ ಅಪ್ಪಟ್ಟ ಅಭಿಮಾನಿಗಳು ಹಳ್ಳಿ ಹಳ್ಳಿಗೆ ಮೂಲ ಮೂಲಿಗೆ ಆ ರಾಯಣ್ಣನ ಸರ್ಕಳನ್ನ ಕಟ್ಟಿ ರಾಯಣ್ಣನ ಜಯಂತಿಯನ್ನ ಮಾಡ್ತಾರ.
ಏ ಬಹಳ ದೂರ ಕಡೆದಾರ.
ಇರ್ಲಿ, ಆ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಡ.
ಹೌದಲ್ಲ? ವಜ್ಜ ಆಗೋದು ಬೇಡ.
ಆ ನಮ್ಮ ತಾಯಿ ಬಳಗ ಬಹಳ ಉತ್ತಮ ರೀತಿಯಾಗಿ ಕುಂತಾರೆ.
ಅವ್ರ ಮ್ಯಾಲ ಹಾಡ್ಬೇಕತ್ರಿ ಏನ್ರಿ?
ತಾಯಿ ಬಳಗ ಮ್ಯಾಗ ಒಂದ್ ಎರಡು ಚುಟುಕಿ ಜಾನಪದಗಳ ಹಾಡೋದದ. ಹೆಂಗ ಹಾಡೋದದ?
ಹೆಂಗ ಹಾಡ್ತೀವ?
ಹದಿನೆಂಟು ವರ್ಷ ಆಗೋ ತನಕನೂ ಹುಟ್ಟಿದ ಊರೊಳಗಿರ್ತಾರೆ.
ಹಾ, ಅಲ್ಲೇ ಇರ್ತಾರಲ್ಲ.
ಹದಿನೆಂಟು ವರ್ಷ ಆದ ಬಳಿಕ ಗಂಡನ ಮನೆಗೆ ಬಂದ್ರಪ್ಪ ಅಂತಂದ್ರ ತಾಯಿ ತನ್ನ ತವ್ರ ಮನಿ ನೆನಪಾಗಿ, ತಾಯಿ ತಂದೆ ನೆನಪಾಗಿ ತನ್ನ ತವ್ರ ಮನಿ ಮ್ಯಾಗ ವರ್ಣನೆ ಮಾಡಿ ಹಾಡ್ತಾಳೆ.
ಹಾ, ಬಂದ್ರಂದ್ರ ಏನಂತ ಹೇಳಿ?
ಏನಂತೇಳಿ?
ಏನವ?
ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಕನಸ ಬಿದ್ದಿತ್ತು ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ, ಕನಸ ಬಿದ್ದಿತ್ತು ಮತ್ತೆ ಮತ್ತೆ ಒಂದೇ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಏ ತವರೂರು ನೋಡಲು ಬಂದೆ, ನಾ ತವರೂರು ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ಅಣ್ಣನ ಮಡದಿ ಬಲುಕೋಡೆ ಕಣ್ಣ ಸನ್ನೆ ಮಾಡಿದಳೆನ್ನ ನೋಡೆ, ಅಣ್ಣನ ಹೆಂಡತಿ ಬಲುಕೋಡೆ ಕಣ್ಣ ಸನ್ನೆ ಮಾಡಿದಳೆನ್ನ ನೋಡೆ, ಅಣ್ಣನ ಮಾತಾಡಲು ಅಣ್ಣನ ಮಾತಾಡಲು ಭೀಮ ಹೊಳೆಯ ಹೋದೆ, ಅಣ್ಣನ ಮಾತಾಡದ ಭೀಮ ಹೊಳೆಯ ಹೋದೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ. ತಮ್ಮ ತನ್ನ ಗಂಡನ ಮನೆ ಎಷ್ಟೇ ಬಡತನದೊಳಗಿದ್ರು, ತಾನು ಎಷ್ಟೇ ಬಡವಳಿದ್ರು ಸಹಿತ, ಗಂಡನ ಮನೆಯೊಳಗ ಉಪ್ಪ ರೊಟ್ಟಿ ತಿಂತಿದ್ರು ಸಹಿತ ತವ್ರ ಮನೆಯ ಹಾಲು ಉಕ್ಕದಂಗ ಉಕ್ಕಲಿ ಅಂತ ಹರಸ್ತಿರ್ತಾಳೆ.
ಹೌದು. ಏನಂತ ಹೇಳಿ? ಏನವ?
ಏನಂತ ಹೇಳಿ?
ಏನಂತ?
ದೇಶದೊಳಗೆ ವಾಸು ದೇವ ಸಿರಿ ಸಂಪತ ಕೊಡೋ ತವರ ಮನೆಗೆ, ದೇಶದೊಳಗೆ ವಾಸು ದೇವ ಸಿರಿ ಸಂಪತ ಕೊಡೋ ತವರ ಮನೆಗೆ, ಸಿರಿ ಸಂಪತ ಕೊಡೋ ತವರ ಮನೆಗೆ, ಸಿರಿ ಸಂಪತ ಕೊಡೋ ತವರ ಮನೆಗೆ, ಕಾಯಿ ಕರ್ಪೂರ ತರವೇ ನಿನ್ನ ಗುಡಿಗೆ, ಕಾಯಿ ಕರ್ಪೂರ ತರವೇ ನಿನ್ನ ಗುಡಿಗೆ. ತಂದೆ ತಾಯಿಯ ಪ್ರೀತಿ ಎಲ್ಲೇ ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ, ತಂದೆ ತಾಯಿಯ ಪ್ರೀತಿ ಎಲ್ಲೇ ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ, ನನ್ನ ಅಜ್ಜಿಯ ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜನ ಸಿಹಿ ಮಾತಿನಲ್ಲೇ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಹಾಡುತ್ತ ಕುಂತೆ. ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ, ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ. ತಾಯಿ ಎಬ್ಬರ ತಾಯಿ ಎಬ್ಬರ ಶ್ರೀಯು ಹೆಣ್ಣಿಗೆ, ತಾಯಿ ಎಬ್ಬರ ಸಂಪತ್ತು ಹೆಣ್ಣಿಗೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ನನ್ನ ಬಳಗದ ನೆನಪಾಗಿ ಕಣ್ಣೀರ ತಂದೆ. ಯಾಕಪ್ಪ ಅಂತಂದ್ರ ತಮ್ಮ, ಹೆಣ್ಣಿದ್ದ ಮನೆಗೆ ಕನ್ನಡಿ ಆತಕ,
ಹೌದು. ಕನ್ನಡಿ ಅತ್ತಕ್ಕ.
ಹೆಣ್ಣಿದ್ದ ಮನೆಗೆ ಕನ್ನಡಿ ಅತ್ತಕ, ಹೆಣ್ಣಿದ್ದ ಮನೆಯ ಸಿರಿ ನೋಡ ನನ್ನ ತಂಗಿ, ಅಣ್ಣಿದ್ದ ಮನೆಯ ಕಳಿ ನೋಡ ಅಂತ ಹೇಳ್ತಾರ ಅವರು.
ಹೌದು. ಹೇಳ್ಯಾರಲ್ಲ ಮಾತ.
ಅದಕ್ಕೆ ಇರ್ಲಿ, ಹಿಂಗೆಲ್ಲ ತಾಯಿ ಬದ್ದಲ ಜಾನಪದಗಳು ಬರೆದು ಹೇಳ್ಯಾರ.
ಹೌದಲ್ಲ?
ಮತ್ತ ಮುಂದಿನ ಸಂಧಿಗೆ ಹಿಂಗೆ ಜಾನಪದ ಕವಿಗಳು ಹಾಡ್ಕೋತ ಹೋಗೋದದು.
ಹೌದ ಹೌದಲ್ಲ?
ಅದಕ್ಕೆ ಈ ಚಾಲಿನ ದಾಟಿ ಅದಕ್ಕೆ ಕೇಳು.
ಹಾ, ಹೌದು.
ಏನ ಕೋಣ ತಾನೆಂದು ಏನ ಕೋಣ ತಾ ನಿನ್ನ ಮೈಯಾಗ ಅವ ಇಲ್ಲ ಎಲುವ, ಏನ ಕೋಣ ತಾನೆಂದು ಏನ ಕೋಣ ತಾ ನಿನ್ನ ಮೈಯಾಗ ಅವ ಇಲ್ಲ ಎಲುವ.
ಬ್ರಿಟಿಷರಿಗೆ ಮಚ್ಚಿದ ಮಾನ, ನಾಡಿನ ಸಲುವಾಗಿ ಕೊಟ್ಟಿದ ಪ್ರಾಣ. ಬ್ರಿಟಿಷರಿಗೆ ಮಚ್ಚಿದ ಮಾನ, ನಾಡಿನ ಸಲುವಾಗಿ
ಕಾಯುತ್ತ ಕುಂತಾರ ನಿಮ್ಮ ಅಭಿಮಾನಿ ಜನ ಮತ್ತೆ ಹುಟ್ಟಿ ಬಾರಣ.
ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ. ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ.
ಏ ಬೇಡಿ ಹಾಕಿ ನಡೆಸುತ್ತ ತಂದ್ರ ಕೇಳಾರೆ ನನಗಾಡತಾನ. ಕರುನಾಡಿನ ಎಲ್ಲ ಜನ ಮಾಡ್ತಾರೋ ಬಹಳ ರೋದಾನ. ಕರುನಾಡಿನ ಜನ ಎಲ್ಲ ಮಾಡ್ತಾರೋ ಬಹಳ ರೋದಾನ. ತಾಯಿ ಕೆಂಚವ್ವ ತೂರಡಿ ಮಣ್ಣ ಅಳತಾಳ ಒಂದೇ ಸವನ. ತಾಯಿ ಕೆಂಚವ್ವ ತೂರಡಿ ಮಣ್ಣ ಅಳತಾಳ ಒಂದೇ ಸವನ. ಬಿಟ್ಟಿಸ್ಯಾರ ಕೇಳ್ತಾರ ಸಂಗೊಳ್ಳಿ ರಾಯಣ್ಣನ ಕೊನೆಯದಾಗಿ ನೋಡು ನಿನ್ನ ಜನ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ.
ವೃದ್ಧರಿಗೆ ಮುಚ್ಚಿದ ಮನ, ನಾಡಿನ ಸಲುವಾಗಿ ಕೊಟ್ಟಿದ ಪ್ರಾಣ. ವೃದ್ಧರಿಗೆ ಮುಚ್ಚಿದ ಮನ, ನಾಡಿನ ಸಲುವಾಗಿ ಕೊಟ್ಟಿದ ಪ್ರಾಣ. ಕಾಯುತ್ತ ಕುತ್ತಾರ
ನಿಮ್ಮ ಅಭಿಮಾನಿ ಜನ ಮತ್ತೆ ಹುಟ್ಟಿ ಬಾರೋಣ.
ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ. ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ.
ಅಂಜುದಿಲ್ಲ ನಾನ ಮನೆಗೊಬ್ಬ ಹುಟ್ಟಿ ಬರ್ತಾನ. ಅರ್ಧ ರಾತ್ರ್ಯಾಗ ಓಡಿಸ್ತಾರ ನಿಮ್ಮನ, ಉಳಿದಿಲ್ಲ ಏನು ನಿಮ್ಮ ಖೂನ. ಅರ್ಧ ರಾತ್ರ್ಯಾಗ ಕಳಿಸ್ತಾರ ನಿಮ್ಮನ, ಎಲ್ಲೇನು ಉಳಿದಿಲ್ಲ ಖೂನ. ಸ್ವಾತಂತ್ರ್ಯೋತ್ಸವಕ್ಕ ಆಗ್ಯವ ಜನನ, ಗಣರಾಜ್ಯೋತ್ಸವಕ್ಕ ಹೊಂದ್ಯನು ಮರಣ. ಸ್ವಾತಂತ್ರ್ಯೋತ್ಸವಕ್ಕ ಆಗ್ಯವ ಜನನ, ಗಣರಾಜ್ಯೋತ್ಸವಕ್ಕ ಹೊಂದ್ಯನು ಮರಣ. ಮೆಟ್ಟಿ ತೊಳೆದು ಇದೇ ಜಾಗ ಮತ್ತೆ ಹುಟ್ಟಿ ಬಾರೋ ಬೇಗ ರಾಯಣ್ಣ ನೀ ನಮ್ಮ ಕಣ್ಣ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಕ್ರಾಂತಿಯ ಕಿರಣ ಕ್ರಾಂತಿಯ ಕಿರಣ ಕರುನಾಡಿಗಾಗಿ ಚೋಣ.
ಬ್ರಿಟನಿಗೆ ಮೋಕ್ಷದ ಮರಣ, ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ. ಬ್ರಿಟನಿಗೆ ಮೋಕ್ಷದ ಮರಣ, ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ. ಕಾಯುತ್ತ ಕುಂತಾದ ನಿನ್ನ ಅಭಿಮಾನಿಗ ಮತ್ತೆ ಹುಟ್ಟಿ ಬಾರ ಅಣ್ಣ. ಕ್ರಾಂತಿಯ ಕಿರಣ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚಿನ್ನ.
ಏ ಕರಜಿಗೆ ಊರ ನನ್ನ ಟಿಕಾನ, ನಾಡಿಗೆ ಆಗ್ಯದ ವಾಯನ. ಗಂಭೀರ ಗುರುವ ಪರಮಾದೇವರ ಮಾಡ್ಯಾನ ಅಲ್ಲಿ ಸ್ಥಾಪನ. ಗಂಭೀರ ಗುರುವ ವೀರ ದೇವರ ಮಾಡ್ಯಾನ ಅಲ್ಲಿ ಸ್ಥಾಪನ. ಕಂದ ಬೋರಮ್ಮ ಬರದಳ ಕವನ, ಯಾವತ್ತು ನಮ್ಮ ಮ್ಯಾಗ ಗುರುವಿನ ಕರುಣ. ಕಂದ ಬೋರಮ್ಮ ಮಾಡ್ಯಾಳ ರಚನ, ಯಾವತ್ತು ನಮ್ಮ ಮ್ಯಾಗ ಗುರುವಿನ ಕರುಣ. ಅಣ್ಣ ತಮ್ಮರ ಬಳಗ ಇರ್ತಾದ ನಮ್ಮ ಬೆನ್ನ, ಹಾಡ್ತೇವಿ ಹಚ್ಚಿ ನಿಶಾನ. ಕ್ರಾಂತಿಯ ಕಿರಣಾನೇ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ವಿಚನ. ಕ್ರಾಂತಿಯ ಕಿರಣಾನೇ ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ವಿಚನ.
ಬ್ರಿಟನಿಗೆ ಮೋಕ್ಷದ ಮರಣ, ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ. ಬ್ರಿಟನಿಗೆ ಮೋಕ್ಷದ ಮರಣ, ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ.
ಕಾಯುತ್ತ ಕುಂತಾದ ನಿಮ್ಮ ಅಭಿಮಾನಿ ಜನ ಮತ್ತೆ ಹುಟ್ಟಿ ಬಾರ.